ನುಗ್ಗೆ ಸೊಪ್ಪಿಂದಂತೆ. ಇದೆಂತ ತಿಂಡಿ?
ಹೋಳಿಗೆ,
ಹಲಸಿನಹಣ್ಣಿನ ಹೋಳ್ಗೆನಾ?
ಹಲಸಿನ ಹೋಳಿಗೆ, ಹಲಸಿನ ರೊಟ್ಟಿ, ಕೈ ಚಕ್ಲಿ, ಆಮೇಲೆ ಚಿಪ್ಸ್, ಆಮೇಲೆ ಕೊಡದೇವು.
ಓಹೋ, ನೋಡಿ ಎಷ್ಟೆಲ್ಲ ಐಟಮ್ ಇದೆ ಹಲಸಿನ ಹಣ್ಣಿಂದು ಇದು ಎಲ್ಲ. ಮನೆ ಅರಿಶಿನ ಎಲ್ಲ, ಮನೆ ತಿಂಡಿಗಳು. ಹಣ ಇದ್ದ ಎಷ್ಟು?
ನಲವತ್ತು.
ನಲವತ್ತು. ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಸಿರ್ಸಿಯಲ್ಲಿ ಉತ್ತರ ಕನ್ನಡ ಸಾವಯವ ಒಕ್ಕೂಟ sirsi ಮತ್ತು vanasiri ಸಂಸ್ಥೆಯವರು ನಡೆಸ್ತಾ ಇರುವಂತಹ ಒಂದು ಸಾಂಪ್ರದಾಯಿಕ ತರಕಾರಿ ಬೀಜ ಮೇಳ ಮತ್ತು ಮಲೆನಾಡು ಮೇಳ ಅಂತ ನಡೆಸ್ತಾ ಇದ್ದಾರೆ. ತುಂಬಾನೇ ಚೆನ್ನಾಗಿದೆ ಇದು. ಮತ್ತೆ ಇದು ಎಲ್ಲಿ ಬರುತ್ತೆ ಅಂದರೆ ಶಿರಸಿಯ ನೆಲಸಿರಿ ಆರ್ಗ್ಯಾನಿಕ್ ಹಬ್ನಲ್ಲಿ ನಡೀತಾ ಇದೆ. ಇವತ್ತು ಮತ್ತೆ ನಾಳೆ ಎರಡೇ ದಿನ ಇರುವಂಥದ್ದು, ಶುಕ್ರವಾರ ಮತ್ತೆ ಶನಿವಾರ. ಸೊ ಅದಕ್ಕೋಸ್ಕರ ಇವತ್ತೇ ನಾನು ಈ ವಿಡಿಯೋವನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೆ ಇದು ಓಪನ್ ಇರುತ್ತೆ. ಮತ್ತೇನಂದರೆ ಇದು ಎ ಪಿ ಎಮ್ ಸಿ ಹೊಸ ಮಾರುಕಟ್ಟೆ ಆವರಣದಲ್ಲಿ ಬರುತ್ತೆ. ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಅದರಲ್ಲೂ ಗಿಡಗಳು ಇಷ್ಟ ಆದವರಿಗಂತೂ ಕಡಿಮೆ ರೇಟ್ನಲ್ಲಿ ಎಲ್ಲ ಗಿಡಗಳು ಸಿಗ್ತಾ ಇವೆ. ಯಾಕೆಂದರೆ ಮನೆ ಮಾರ್ಗೆಯಲ್ಲಿ ಇರುವಂಥವರೇ ಎಲ್ಲ ಗಿಡಗಳನ್ನು ತೊಗೊಂಡು ಬಂದು ಇಟ್ಕೊಂಡಿದ್ದಾರೆ. ಚೆನ್ನಾಗಿ ಬೇರೆ ಬೇರೆ ಜಾತಿ ಗಿಡಗಳು ಎಲ್ಲ ಬಂದಿವೆ. ಅಂದರೆ ನಾನು ಸುಮಾರಷ್ಟು ತೊಗೊಂಡು ಬಂದೆ. ಈ ಮೇಳ ನೋಡೋದಕ್ಕೆ ತುಂಬ ಚೆನ್ನಾಗಿದೆ, ನಿಮಗೂ ಎಲ್ಲ ತುಂಬ ಯೂಸ್ ಆಗ್ಬೋದು. ಹಳ್ಳಿಗಳಲ್ಲಿ ಗೊತ್ತಿರಲ್ಲ ಎಲ್ಲರಿಗೂ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ಮತ್ತು ಪಾರ್ಟ್ ಒನ್ ಮತ್ತು ಪಾರ್ಟ್ ಟೂ ಅಂತ ಎರಡು ಪಾರ್ಟಲ್ಲಿ ಹಾಕ್ತಾ ಇದ್ದೀನಿ. ಏನೇನೆಲ್ಲ ಗಿಡಗಳು ಬಂದಿವೆ, ಏನೇನೆಲ್ಲ ಮನೆ ತಿಂಡಿಗಳು ಬಂದಿವೆ ಹೇಳೋದನ್ನು ಕೂಡ ನೀವು ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ಕೊಳ್ತಾ ಹೋಗ್ಬೋದು. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಂತ ಇದು?
ಹಲಸಿನ ಚಾಕ್ಲೇಟ್.
ಹಲಸಿನ ಚಾಕ್ಲೇಟ್.
ಹೌದು, ಇದು ಹಪ್ಪಳ, ಹಲಸಿನ ಹಪ್ಪಳ
ಹಲಸಿನ ಹಪ್ಪಳ ನಾನು ಮಾಡಿದ್ದೆ.
ಮಾಡಿ, ನಾನು ಚಾಕ್ಲೇಟ್ ಮಾಡಿ.
ಚಿಪ್ಸು.
ಇದು ಚುಡುವ, ಇದು ಹಲಸಿನಕಾಯಿದು ಚುಡುವ.
ಎಂತದು? ಚುಡುವ.
ನೋಡಿ, ಟೇಸ್ಟ್ ನೋಡಿ.
ಕಾಯಿ ಸೊಳೆದ
ಕಾಯಿ ಸೊಳೆ ಇದು
ಮಸ್ತ್ ಅದು. ಎಷ್ಟು ಅದು ಕೆಜಿಗೆ?
ಟೇಸ್ಟ್ ಆಯ್ತಾ? ಕಾಲು ಕೆ ಜಿ ಉಂಟು, ಒಂದು ಇನ್ನೂರು ರೂಪಾಯಿ ಕಾಲು ಕೆ ಜಿ.
ಕಾಲ್ ಕೆಜಿಗೆ. ಇದೆಲ್ಲ ದಾಸಾಳ ಎಣ್ಣೆ ಯಾವ ಕಲರ? ನಾವು
ವೈಟು, ಹಳದಿ, ಹಳದಿ ಚೆಂಡು, ವೈಟ್ ಚೆಂಡು, ಹಳದಿ ಚೆಂಡು ಬೇಕಾ?
ಹಳದಿ ಚೆಂಡು ಹೆಂಗ ತಿರುಗ್ ಬರ್ತಾ ತಗತ್ತಿ. ಹಾ, ಬಿಳಿ ಚೆಂಡು ಒಂದ್ ದೊಡ್ಡದ ತೋರ್ಸಿ ಇದ್ರೆ.
ಮತ್ತೆ ಬಿಳಿ ಚೆಂಡು ಬೇಕಾ?
ಇದಕ್ಕೆ ಎಂತ ಹೆಸರು? ವೆಲ್ವೆಟು. ಹಾಯ್ ಸುಮಕ್ಕ.
ಇದು
ನೋಡಿ ತಿರುಗಿ
ಕೊಡಗಿನ ಬೆಳೆ. ಹಾ, ಬೆಳೆ.
ಅಂತಂತ ಇದ್ದು ಗಿಡ.
ಇದು ಭೂಚಕ್ರ, ಇದು ಕೊಡಗಿನ ಬೆಡಗಿ, ಇದು ಜಾಂಬಳೆ ಕಲರ್ ಮಲ್ಲಿಗೆ, ನೀರ್ಸುರುಳಿ, ಇದು ಕೆಂಪು ತಾವರೆ, ಕೆಲವು ಇಂಡೋರ್ ಪ್ಲಾಂಟ್ ಇದ್ದು, ಇನ್ನು ಹಲಸಿನ ಹಣ್ಣಿನ ಹೋಳಿಗೆ.
ಹಾ ಹಾ ಇದೆಂತ ತಿಂಡಿ? ಹಲಸಿನ ಹಣ್ಣಿನ ಹೋಳ್ಗೆನಾ?
ಹಲಸಿನ ಹಣ್ಣಿನ ಹೋಳಿಗೆ, ಹಲಸಿನ ಹಣ್ಣಿನ ರೊಟ್ಟಿ, ಕೈ ಚಕ್ಲಿ, ಆಮೇಲೆ ಚಿಪ್ಸ್, ಆಮೇಲೆ ತೊಡದೇವು.
ಓಹೋ, ನೋಡಿ ಎಷ್ಟೆಲ್ಲ ಐಟಮ್ ಇದೆ ಹಲಸಿನ ಹಣ್ಣಿಂದು ಇದು ಎಲ್ಲ. ಇದು ಮನೇಲಿ ಮಾಡಿರೋ ಬೆಣ್ಣೆ ಬಿಸ್ಕೆಟ
ಹೌದು, ಇದು ಮನೆದು, ಇದು ಮನೆದು.
ಎಲ್ಲ ಮನೆದು,
ಎಲ್ಲ ಮನೇಲಿ ಮಾಡೋದೇ ಮೇಡೆಯ.
ಹೋಮ್ ಮೇಡ್.
ಇದು ಟೇಸ್ಟ್ ನೋಡ್ರಿ ಮತ್ತೆ ಗೋಧಿದು.
ಕೊಡಿ ನೋಡೋಣ. ಓವನ್ ಅಲ್ಲಿ ಮಾಡಿದ್ದ ಅಥವಾ ಕುಕ್ಕರ್ನಲ್ಲ?
ಓನಲ್ಲೇ ಓನೆ ಗೋಧಿ ಬಿಸ್ಕಿಟ್
ಚಲೋ ಅಜು
ಇದು ಇದು ಮನೇಲೆ ಮಾಡಿದ ಶೇಂಗಾ.
ಮನೇಲಿ ಮಾಡಿದ್ದೆ. ಪತ್ರಾಸ
ಹಾ, ರಸನು.
ಹಿಂಗ್ ಹೋಗ್ ಬರ್ತೀವಿ.
ಇದು ಚಪ್ರ.
ನೀವೆಂತ ತಗ ಬಂಜ್ರಿ?
ರಾಶಿ ಹೂವಿನ ಗಿಡ.
ಹಾಯ್ ಹೇಳಿ. ಇದು ಎಂತ ಹೂವು?
ಬೆಳೆದೊಂದೇ ನೆಲ್ತಾವ್ರಂಗೆ ಅದು ಎಂತ ಹೂ ನಂಗೆ ಗೊತ್ತಿಲ್ಲ.
ನೆಲ್ತಾವ್ರೆ ಟೈಪ್.
ಇದು ಇದಕ್ಕೆ ಇದು ಮೇಲಿಂದ ಹಿಂಗೆ ಇಲ್ಲಿವರೆಗೆ ಬೆಳೆ ಮುತ್ತು ಕೊಡಿಸ್ದಂಗ ಆಗ್ತದೆ.
ಹಾ,
ಇದು ಮಗ್ಗಿ
ಓಹೋ,
ಬೆಳೆದು ಒಂದೇ
ಇದು ಬಾಳೆ ಇದ್ರದ್ದ ಅಲ್ಲ?
ಅಲ್ಲ, ಇದು ಹಿಂಗೆ ಬಳ್ಳಿಯಾಗಿ ಬಾಗಿಲು ತೋರಣದಂಗೆ ಇದು ಈ ಎಲೆ ಹೂವು ಹಿಂಗೆ ಬಾಗಿಲು ತೋರಣ ನ್ಯಾಚುರಲ್.
ಹಾ, ಓಹೋ,
ಮನೆ ಬದಿ ಹಬ್ಬಿಸ್ಬಿಟ್ರೆ ಆಮೇಲೆ ಇದ್ದು ಅದು ಹಿಂಗೆ ಚಂದ ಕಾಣೋದು.
ಹಾ ಹಾ
ಕೆಳಗವರೆಗೆ ಹೋಗ್ತದೆ, ನೆಲದವರೆಗೆ ಹೋಗ್ತದೆ, ಹಿಂಗಿಲ್ಲ ಅದು.
ಹಾ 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 ಬಳ್ಳಿನ ಅದು?
ಅದು ಉದ್ದ ಆಗ್ತದೆ ಇಲ್ಲಿವರೆಗೆ ಬಳ್ಳಿ.
ಇದ್ಯಾವ ನಮ್ದಿದು? ಕೋಲಂಚೆ.
ಹಾ, ಕೋಲಂಚೆ. ಇದು ಕೆಂಪು, ಇದು ಗುಲಾಬಿ.
ಎಷ್ಟು ಇದು?
ಹತ್ತು ಹತ್ತು ರೂಪಾಯಿ ಎರಡು. ಇದು
ಬದುಕ್ತಾ ಅಂತನ
ಅವಾಗ ಕೊಟ್ಟಿದ್ದು.
ಎಲ್ಲ ಹಲಸಿನ ಐಟಮ್ಮು, ಕನ್ನೆಕುಡಿ ಎಲ್ಲ ಬಂಜು, ಮನೆ ಅರಿಶಿನ ಎಲ್ಲ, ಮನೆ ತಿಂಡಿಗಳು, ಹಣ್ಣ, ಹಲಸಿನ ಹಣ್ಣಿನ ಹಣ್ಣಪ್ಳ, ಹಲಸಿನಕಾಯಿ ಚಿಪ್ಸು, ಹಲಸಿನಕಾಯಿ ಹಪ್ಪಳ, ಅತ್ರಾಸ ಎಂತ ಬೇಕು ಅದೆಲ್ಲ ಐಟಮನ್ನು ಇದ್ದು ಇಲ್ಲಿ. ಎಷ್ಟೆಲ್ಲ ಹೂವಿನ ಗಿಡ ಬಂಜು, ಹೂವಿನ ಗಿಡ ಇಷ್ಟ ಅಪ್ಪ ಅವಕ್ಕೆ. ಕಡಿಮೆ ರೇಟಿಗೂ ಇದ್ದು, ಅಷ್ಟೆಲ್ಲ ಏನ್ ಕಾಸ್ಟ್ಲಿ ಇಲ್ಲ.
ಮಣ್ಣು ಮಣ್ಣು ವಾಸನೆ.
ಇದಂತೂ ಮನೆ ಅರಿಶಿನ. ಇದೆಂತದು?
ವಾಟೆ ಹುಳಿ.
ವಾಟೆ ಹುಡಿ.
ಇದು ಒಂದು ಇದೊಂದು ಬೇಕು ನಂಗೆ. ಹಾ, ಅವನಿಗೆ ಇದೆಲ್ಲ ಮುಟ್ಟು ಮುಟ್ಟು ನೋಡ್ತಾರೆ.
ನೀವೆಂತ ಇಟ್ಟಿದಂಜ್ರಿ?
ನಾವು ತರಕಾರಿ ಬೀಜ, ಸಾವಯವ ಗೊಬ್ಬರದಿಂದ ಮಾಡಿದ ತರಕಾರಿ ಬೀಜ. ನನ್ನ ಹೆಸರು ಉಮಾ ಹೇಳಿ.
ಹಾ ಹಾ ಹಾ, ಎಲ್ಲ ತರಕಾರಿ ಬೀಜ ಇದೆ.
ನಾವು ವನಸ್ತ್ರೀ. ಹಾ, ತರಕಾರಿ ಬೀಜ ವನಸ್ತ್ರೀ, ನಮ್ದು ವನಸ್ತ್ರೀ ಸಂಸ್ಥೆ.
ಹಾ, ವನಸ್ತ್ರೀ ಸಂಸ್ಥೆಯಿಂದ ಬಂದಿದ್ದು. ಎಲ್ಲ ರೀತಿ ಯಾವ್ದ್ ಬೇಕಂದ್ರುನು ಎಲ್ಲ
ಹಾ, ಯಾವ್ದು ಬೇಕಾದ್ರೂ ಇದೆ, ಎಲ್ಲಾ ತರಕಾರಿ ಬೀಜನೂ ಅದೇ.
ನೋಡಿ, ಎಲ್ಲ ಆರ್ಗ್ಯಾನಿಕ್ ಆಗಿ ಬೆಳೆಸಿರುವಂತ ತರಕಾರಿ ಬೀಜ ನಲ್ವತ್ತು ರೂಪಾಯಿ ಅಂತ ಇದು ಒಂದು ಪ್ಯಾಕೆಟಿಗೆ.
ಒಂದ್ ಪ್ಯಾಕೆಟಿಗೆ ನಲ್ವತ್ತು ರೂಪಾಯಿ. ನಲ್ವತ್ತು. ಹಾ, ನಲ್ವತ್ತು. ಒಂದ್ ಪ್ಯಾಕೆಟಿಗೆ ನಲ್ವತ್ತು ರೂಪಾಯಿ.
ಓಕೆ, ಇಲ್ಲಿ ಎಲ್ಲ ಬಾಳೆಹಣ್ಣು ಸುಕ್ಕೇಲಿ. ಇದೆಂತದು?
ಹಲಸಿನಕಾಯಿ ಚಿಟ್ಟು.
ಚಿಟ್ಟು.
ಹಾ, ಹುಳಿ ಖಾರ ಹಾಕಿದ್ದು.
ಅದಕ್ಕಂದ್ರೆ ಉಪ್ಪು ಇದೆಲ್ಲ ಹಾಕಿರ್ತಾರ? ಓಹೋ, ನೋಡಿ ಇದೆಲ್ಲ ಗೊತ್ತೇ ಇದ್ದಿತ್ತಿಲ್ಲ ಹಲಸಿನಕಾಯಿ ಚಿಟ್ ಮಾಡ್ತಾ ಹೇಳಿ. ಹುಳಿ ಪೌಡ್ರು, ಹಲಸಿನಕಾಯಿ ಹಪ್ಪಳ, ಲಿಂಬು ಉಪ್ಪಿನಕಾಯಿ ಎಲ್ಲ ಹೋಮ್ ಮೇಡು. ಎಷ್ಟು ಲಿಂಬು?
ಹತ್ತು ರೂಪಾಯಿ ನಾಲ್ಕು.
ಹತ್ತು ರೂಪಾಯಿಗೆ ನಾಲ್ಕು.
ನಾಲ್ಕು.
ನೋಡಿ, ಮಿಡಿ ಉಪ್ಪಿನಕಾಯಿಗೆ ಮಾಡಂತ ಎಲ್ಲ ಮಾವಿನ ಮಿಡಿ, ಜೀರಿಗೆ ಮಿಡಿ,
ಜೀರಿಗೆ ಮಿಡಿ. ಇದು ಅನಂತ ಭಟ್ಟ ಜೀರಿಗೆ ಮಿಡಿ. ಹಾ, ಜೀರಿಗೆ ಮಿಡಿ ಅನಂತ ಭಟ್ಟ
ಅನಂತ ಭಟ್ಟ ಜೀರಿಗೆ ಮಿಡಿ. ಹಾ, ರಾಶಿ ಫೇಮಸ್ ಅಲ್ಲಿ ಅದು.
ಫೇಮಸ್ ಬಹಳ ತಡ್ಕೊಂಡು ತಡೀತು ಚಲೋ.
ಹಾ,
ಹತ್ತು ಮಿಡಿಗಿದ್ನು ನೂರು ರೂಪಾಯಿ.
ನೂರು.
ಸಾಂಬಾರ್ ಹಪ್ಪಳ,
ಇದೆಂತದು?
ಬಾಳೆಕಾಯಿ ಸಾಂಬಾರ್ ಹಪ್ಪಳ ನೋಡ್ತೀರಾ ಟೇಸ್ಟ್?
ಸಾಂಬಾರ್ ಹಪ್ಪಳ. ಕೊಡಿ ಒಂಚೂರು ನೋಡೋಣ. ನೋಡಿ, ಬಾಳೆ ಬಾಳೆಕಾಯ್ದಲ್ದ ಬಾಳೆಕಾಯಿ ಸಾಂಬಾರ್ ಹಪ್ಪಳ ಮಾಡಿದ್ದಾರೆ ಇವರು.
ಬಾಳೆಕಾಯಿ ಸಾಂಬಾರ್ ಹಪ್ಪಳ. ಇದು ಇದು ಹಲಸಿನಕಾಯಿ ಚಿಟ್ಟು,
ನೆಲ್ಲಿ ಚಟ್ಟು ಲಿಂಬೆ ಸೊಟ್ಟು.
ನೆಲ್ಲಿ ಚೊಟ್ಟು ಮತ್ತೆ ಲಿಂಬು ಚಿಟ್ಟೆಲ್ಲ ನೋಡ್ತೀವಿ ಅಲ್ವಾ, ಅದೇ ತರಾನೇ ಇದು ಹಲಸಿನಕಾಯಿ ಚಿಟ್ಟಂತೆ. ಫಸ್ಟ್ ಟೈಮ್ ನಾನು ಕೇಳ್ತಾ ಇರೋದು ಇದು. ನೋಡಿ ಎಷ್ಟು ನಮ್ನಿ ಮಾಡ್ತಾರೆ ಅಲ್ವಾ. ಇದೇನಿದು?
ಕಾಳು ಮೆಣಸಿನ ಚಟ್ನಿ.
ಕಾಳು ಮೆಣಸಿನ ಚಟ್ನಿ ಅಂತ ಇದು ನೋಡಿ. ಇದು ತುಂಬಾ ದಿನ ಇಡ್ಬಹುದಾ?
ವರ್ಷಗಟ್ಲೆ ಆದ್ರೂ ಇಡ್ಬೋದು, ನಾ ತ್ರೀ ಮಂತ್ಸ್ ಅಷ್ಟೇ ಹಾಕಿರ್ತೇನೆ.
ಹಾ ಹಾ, ನೋಡಿ ಒಂದ್ ವರ್ಷ ಆದ್ರೂ ಇದು ಹಾಳಾಗೋದಿಲ್ಲ. ಕಾಳು ಮೆಣಸಿಂದು ಬಾಳಂತಿಯರಿಗೆ ಬಾಳಂತಿಯರಿಗೆಲ್ಲ ತುಂಬಾ ಒಳ್ಳೇದು.
ಬಾಳಂತಿಯರಿಗೆಲ್ಲ ಮಕ್ಕಳಿಗೆಲ್ಲ ಬಹಳ ಬೆಸ್ಟ್.
ಕಾಳು ಮೆಣಸು ನಮ್ಮ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೇದು ಅಲ್ವಾ?
ನಮ್ ನಮ್ಮ ದೇಹವನ್ನ
ಹೌದು ಹೌದು
ಸಮಸ್ಥಿತಿಯಲ್ಲಿ ಇರ್ತದು.
ಅಂದ್ರೆ ಹೀಟ್ ಆಗಿರ್ಲಿಕ್ಕೆ ಅನುಕೂಲ ಮಾಡ್ತದೆ.
ಹೌದು, ಮಳೆಗಾಲದಲ್ಲಂತೂ ತುಂಬಾ ಒಳ್ಳೇದು.
ಥಂಡಿಯಿಂದ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಬಹಳ ಒಳ್ಳೇದು.
ಓಕೆ,
ಬಿಸಿ ಬಿಸಿ ರೈಸಿಗೆ ತುಪ್ಪದ ಜೊತೆ ಇದ್ರ ಹಾಕೊಂಡ್ ಸಾಯಂಕಾಲ ಊಟ ಮಾಡ್ಬೇಕು.
ಊಟ ಮಾಡಿ
ಬೆಳಗ್ಗೆ ನೋಡ್ರಿ ಎಷ್ಟ್ ಆರಾಮ.
ನೋಡಿದ್ರಿ ಅಲ್ವಾ ಕಾಳು ಮೆಣಸಿನ ಚಟ್ನಿ,
ಇದು ಸೂಜ್ ಮೆಣಸು ಹಾಕಿರೋ ಲಿಂಬೆ ಹಣ್ಣು ಉಪ್ಪಿನಕಾಯಿ ಬಹಳ ಟೇಸ್ಟ್ ಇರತ್ತೆ,
ಸೂಜ್ ಮೆಣಸಿನ ಲಿಂಬೆ ಹಣ್ಣಿನ ಉಪ್ಪಿನಕಾಯಿ ನೋಡಿ.
ಬಹಳ ಟೇಸ್ಟ್ ಇರುತ್ತೆ.
ನೋಡಿ ಎಷ್ಟೊಂದು homemade products ಗಳು ಇರ್ತವೆ ಅಲ್ವಾ, ಕೆಲವಷ್ಟು ನಮ್ಗೆ ಗೊತ್ತು ಕೂಡ ಇರೋದಿಲ್ಲ. ಸೊ ಈ ರೀತಿ ಬಂದಾಗ್ಲೇ ನಮ್ಗೆ ಗೊತ್ತಾಗೋದು, ಇದರಿಂದ ಹೀಗೆಲ್ಲ ಮಾಡ್ಬೋದು ಹೇಳ್ಕೊಂಡು.
ಇದು ನೋಡಿ ಸ್ಟಾರ್ ಫ್ರೂಟಿನ ಪುಡಿ.
ಸ್ಟಾರ್ ಫ್ರೂಟ್ ಪುಡಿ
ಹಾ, ಅದು ಬಹಳ ಕೆಮ್ಮಿದ್ದವರು ಸಕ್ಕರೆ ಜೊತೆ ಸೇರಿಸಿ ಸಾಯಂಕಾಲ ಮಲಗುವಾಗ ತಿನ್ಬೇಕು.
ತಿನ್ಬೇಕು ನೋಡಿ, ಎಷ್ಟು ಒಳ್ಳೆ ಮನೆ ಮುದ್ದು ಅಲ್ವಾ.
ಹಾ, ಇಲ್ಲಿ ಇಲ್ಲಿ ಇಟ್ಕೊಂಡೆ. ಇದೆಂತದು?
ಅಮಟೆಕಾಯಿ ಪುಡಿ.
ಅಮಟೆಕಾಯಿ ಪುಡಿ. ಅಮಟೆಕಾಯಿ ಒಣಸಿ
ಹಾ, ಇದ್ರನ್ನ ಕಾಯಿ ರಸ, ಅಪ್ಪೆ ಹುಳಿ ಎಲ್ಲ ಮಾಡ್ಬೋದು.
ಎಲ್ಲ ಮಾಡ್ಲಕ್. ಹಾ, ಎಷ್ಟೊಂದ್ ರೀತಿ ಪುಡಿಗಳು.
ಇದು ಬಾಕಾಹು ಅಂತ ಬಾಳೆಕಾಯಿ ಪುಡಿ.
ಬಾಳೆಕಾಯಿ ಹುಡಿ. ಹಾ,
ಪ್ರೋಟೀನ್ ಬಾಳ ಇರುತ್ತೆ ಇದ್ರಲ್ಲಿ.
ಹೌದೌದು.
ಎಲ್ಲಾ ಪೌಡರ್ ಜೊತೆ ಅಂದ್ರೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲ ಬಳಸ್ದಂಗೆನೆ ಇದ್ರನ್ನು ಬಳಸಬಹುದು.
ಹಾ ಹಾ
ಬಹಳ ಬೆಸ್ಟ್ ಟೇಸ್ಟಿ ಆಗಿರುತ್ತೆ.
ಹಾ,
ಇದ್ರನ್ನ ಸೆವೆನ್ ಕಪ್ ಮಾಡಿದ್ರೆ ಮಾತ್ರ ಬಹಳ ರುಚಿ.
ಸೆವೆನ್ ಕಪ್ಪ ಖಂಡಿತ ಮಾಡಿ ನೋಡ್ಬೇಕು ಒಂದ್ಸರಿ.
ಅಂದ್ರೆ ಅಂದ್ರೆ ಅರ್ಧ ಕಡಲೆ ಹಿಟ್ಟು, ಅರ್ಧ ಬಾಕಾಹು, ಬಾಳೆಕಾಯಿ ಹುಡಿ ಎಲ್ಲ ಹಾಕಿ ಮಾಡ್ಬೇಕು ಸೆವೆನ್ ಕಪ್ ಅನ್ನ, ಬಹಳ ಬೆಸ್ಟ್.
ಹಾ, ಹೌದಾ, ಟ್ರೈ ಮಾಡಿ ನೋಡೋಣ.
ಅಸ್ಥಿ ಶೃಂಖಲ ಅಂತ, ಅಸ್ಥಿ ಶೃಂಖಲ.
ಆ ಅಸ್ಥಿ ಶೃಂಖಲ. ಹಾ, ಏನ್ ಗಿಡ ಅದು ಅಂದ್ರೆ?
ಇದು ಇದ್ರನ್ನ ಸಿಪ್ಪೆಯನ್ನ ತೆಗೆದು ಇದ್ರ ಒಳಗಡೆ ಒಳಗಡೆ ಇರೋದನ್ನ ಚಟ್ನಿ ಕಷಾಯ ಎಲ್ಲ ಮಾಡ್ಕೊಂಡ್ ತಿಂದ್ರೆ ನಮ್ಮ ಎಲುಬೆಲ್ಲ ಗಟ್ಟಿ ಆಗತ್ತೆ, ನಮ್ಮ ಅಸ್ಥಿಗೆ ಶಕ್ತಿ ನೀಡುತ್ತೆ.
ಹಾ ಹಾ, ಗಟ್ಟಿ ಆಗತ್ತೆ. ಓ,
ಫುಲ್ ಕ್ಯಾಲ್ಸಿಯಂ ಗಿಡ ಅಂತಾನು ಹೇಳ್ತಾರೆ.
ಕ್ಯಾಲ್ಸಿಯಂ ಗಿಡ, ತಂಬಳಿ, ಅಸ್ಥಿ ಶೃಂಖಲ ಅಲ್ವಾ?
ಅಸ್ಥಿ ಶೃಂಖಲ. ಇದ್ರನ್ನ ನಾವು ಸಿಪ್ಪೆಯನ್ನು ತೆಗಿಬೇಕು, ಇಲ್ಲಾಂದ್ರೆ ತುರ್ಕಿ ಆಗತ್ತೆ.
ಹಾ ಹಾ ಹಾ, ಸಿಪ್ಪೆ ತೆಗೆದು ಉಪಯೋಗಿಸ್ಬೇಕು.
ಇದ್ರ ಒಳಗಡೆ ಇರೋ ಭಾಗನ ಮಾತ್ರ ಹಾ ಉಪಯೋಗ. ಕೈಯೆಲ್ಲ ತುರಿಸುತ್ತೆ ಕೆಸುಂತ ತರನೇ, ಬಹಳ ಹುಷಾರಿಂದ ಮಾಡ್ಬೇಕಾಗತ್ತೆ.
ಹಾ, ಕೆಸುವಿನೆಲೆ ತರಾನೇ. ಹಾ ಹಾ, ಆದ್ರೆ ಅಷ್ಟೇ ಆರೋಗ್ಯಕ್ಕೂ ಒಳ್ಳೇದು.
ಕ್ಯಾಲ್ಸಿಯಂ
ಎಷ್ಟು ಅದು ಗಿಡ?
ಗಿಡ ಇದಕ್ಕೆ ಐವತ್ತು ರೂಪಾಯಿ.
ಐವತ್ತು.
ನೀವ್ ಈಗ ನೆಟ್ಟಿದ್ರೆ ಚೆನ್ನಾಗಿ ಆಗ್ಬಿಡುತ್ತೆ.
ಹಾ, ಓಕೆ
ಬೇರ್ ಗಟ್ಟಿ ಗಟ್ಟಿಗೆ ಬೇರ್ ಕೊಡುತ್ತೆ ಈ ತರನೇ ಬೇರು.
ಓಕೆ ಓಕೆ. ಇದು ಬೇರಲ್ಸಿನ ಚಿಪ್ಸ್ ಅಲ್ವಾ?
ಹಾ, ಬೇರೆ
ನೀವ್ ಇಷ್ಟೆಲ್ಲ ಗಿಡ ತಗೊಂಡಿದ್ದೀರಾ? ಇದೆಂತ ಹಪ್ಪಳ? ಅಕ್ಕಿ ಹಪ್ಪಳನ?
ಅಲ್ಲ ಅಲ್ಲ, ಶಾಬಕ್ಕಿ ಹಪ್ಪಳ.
ಶಾಬಕ್ಕಿ.
ಕರ್ದ್ರೆ ದೊಡ್ಡ.
ಹಾ ಹಾ, ಹಣ ಇದ್ದ ಎಷ್ಟು?
ನಲವತ್ತು.
ನಲ್ವತ್ತು. ಬದುಕ್ತಾ ಇಲ್ಲ ಎಂತದ ನಾವು.
ನಲವತ್ತು ಬೇಡ.
ಇನ್ನೊಂದು ಎಲ್ಲ ಕಲರು ಇದ್ದು, ಆಕಾಶ್ ಕಲರು ಹೇಳಕ್ ಬರ್ತಿಲ್ಲ ಲೆಕ್ಕಕ್ಕೆ.
ಎಲ್ಲ ಕಲರು ಮಿಕ್ಸ್ ಅದು.
ಹೌದು, ಅಂದ್ರೆ ನಿಂಗೆ ಯಾವ್ದು ಬೇಕು ಅಂತ ಆರಿಸ್ಕೊಡ್ತೀಯ ಹಿಂಗೆ.
ಓಹೋ, ಅಷ್ಟ್ ನೆನ್ಪಿರ್ತಾ ಈಗ ನಿಂಗ ಗಿಡ ನೋಡ್ರಯ್ಯ.
ಅದು ಹಳದಿ.
ಇದು ಯಾವ ನಮ್ನಿ ಡೇರೆ?
ಎರಡು ಕಲರು ಕಡ್ಡಿ ಕಡ್ಡಿ ಮೂವತ್ತಾದ್ರೂ
ನೀವು ಹೂವ್ ಇಟ್ಕೊಳಕಾಗಿತ್ತು ಒಂದೊಂದ ಒಂದೊಂದ್ ಹೂವ್ ಇಟ್ಕೊಂಡಿದ್ರೆ.
ತಡಿ, ಇದ್ರ ತಗ ಅಂದ್ರೆ ಹೇಳ್ತೀಯ ಅದ್ರ.
ಅದ್ಯಾವುದು?
ಕೇಸರಿ ಕೇಸರಿ
ಆ ಲಿಲ್ಲಿ ಪುಟ್ಟುನಾ? ಎಲ್ಲ ದಾಸವಾಳನ?
ಬಿಳೆ
ಹಾ, ಬೆಳೆ ಸುಳಿ ಹೂವು. ಹಾ, ಬೆಳೆ ಮುತ್ಮಲ್ಲಿಗೆ ಬಣ್ಣದ ಗಿಡ ಟೈಪು ಕಾಣಿಸ್ತಲ್ದ ನೀಲಿ. ಯಾವ್ಯಾವ ಹೂವಿದ್ದು? ಆ ದಾಸವಾಳ ತೋರಿಸಿ. ಎಷ್ಟು ಹೋದ್ರೆ ಎಣಿಗೆ? ನಾವ್ ಒಂದ್ ರೌಂಡ್ ಎಲ್ಲ ನೋಡ್ಕೆ ಬರ್ತೀವಿ, ಕಡೆಗೆ ನೋಡೋಣ. ನೋಡಿ, ಇಲ್ಲಿ ಎಲ್ಲ ಗಿಡ ತಂದು ತಂದು ಇಟ್ಕೊಂಡಿದ್ದಾರೆ. ಸೊ ನೋಡಿ, ಹೆಂಗಸರಿಗೆ ಎಷ್ಟು ಗಿಡದ ಮಳ್ಳಿರುತ್ತೆ ಹೇಳೋದು ಇಲ್ಲಿ ನೋಡಿದ್ರೇನೆ ಗೊತ್ತಾಗುತ್ತೆ ಅಲ್ವಾ ಫ್ರೆಂಡ್ಸ್. ಎಲ್ಲರಿಗೂ ಹೂವಿನ ಗಿಡ ಅಂದ್ರೆ ಅಷ್ಟಿಷ್ಟ. ನೋಡಿ, ಎಲ್ಲಾ ರೀತಿ ಬೇರೆ ಗಿಡಗಳು, ಹಾಗೆ ದಾಸವಾಳ ಎಲ್ಲ ಏನೇನೆಲ್ಲ ಗಿಡಗಳಿವೆ ಎಲ್ಲ ತಗೊಂಡ್ ಬಂದಿದ್ದಾರೆ. ಇಲ್ಲಿ ಎಲ್ಲ ನೋಡಿ, ಎಲ್ಲ ಬೇರೆ ಬೇರೆ home made products ಗಳೆಲ್ಲ ಇವೆ. ಎಲ್ಲ ಬೇರೆ ಬೇರೆ ರೀತಿ ಪುಡಿಗಳು. ಇದೇನು ಜಾನ್ ಸಕ್ಕರೆ ಅಂತೇನೋ ಹೇಳ್ತೀವಿ ಅದು, ಹೋಳಿಗೆ. ಇದು ಯಾವ್ದ್ರ ಹೋಳಿಗೆ? ಆ ಖರ್ಜೂರ, ಖರ್ಜೂರದ ಹೋಳಿಗೆ. ಇದು ಜಾನ್ ಸಕ್ಕರೆ ಅಲ್ದ? ಹಾ, ಯಾವ ಜಾತಿ ಸೇವಂತಿಗೆ ಅದು? ಹಾ, ಮಿಕ್ಸ್ ಚಟ್ನಿ ಪುಡಿ, ಬಾಳೆಕಾಯಿ ಹಪ್ಪಳ. ಇದಂತೂ ನುಗ್ಗೆ ಸೊಪ್ಪಿನ ಚಕ್ಲಿನ ಹೊಸ್ದಾಗ್ ಕೇಳ್ದಿ ನಾನು. ನುಗ್ಗೆ ಸೊಪ್ಪು ಬೀಸಿ ಹಾಕದ? ನುಗ್ಗೆ ಸೊಪ್ಪನ್ ಬೀಸಿ. ಹಾ
ನುಗ್ಗೆ ಸೊಪ್ಪು ಅಕ್ಕಿಯಲ್ಲಿ ಬೀಸಿ ಆಮೇಲೆ ಹಿಟ್ಟು ಹಾಕಿ ಸಕ್ಕರೆ ಹಿಟ್ಟು ಹಾಕಿ ಮಾಡಿ.
ಹಾ, ಕಡ್ಲೆ ಹಿಟ್ಟು ಹಾಕಿದ್ರಾ?
ಕಡಲೆ ಬೇಳೆ, ಉದ್ದಿನ ಬೇಳೆ, ಪುಟಾಣಿ, ಉದ್ದಿನ ಬೇಳೆ ಅಲ್ಲ, ಕಡಲೆ ಬೇಳೆ ಪುಟಾಣಿ ಎಲ್ಲ ಬೀಸಿ ಪೌಡ್ರ್ ಮಾಡಿ.
ಕಡ್ಲೆಬೇಳೆ. ಹಾ, ಓಹೋ, ಚೆನ್ನಾಗಿದೆ. ನುಗ್ಗೆ ಸೊಪ್ಪಿನ ಫ್ಲೇವರ್ ಇದೆ ಚಕ್ಲಿಯಲ್ಲಿ, ತರ ಡಿಫ್ರೆಂಟ್ ಆಗಿದೆ.
ಸ್ಪೆಷಲ್ ಅಡುಗೆ ಮಾಡ್ತೀರಿ ಹೇಳಕ್ಕ
ಹಂಗೇನಿಲ್ಲ, ಮಾಡ್ತೀವಿ.
ತಿಂದು ನೋಡ್ಲಕ್ಕ.
ಯಾವ ಹೂವಿನ ಗಿಡ ನಿಮ್ದು? ಈ ಹೂ ತೋರ್ಸಿ ನೋಡ್ತ್ರ ಹೆಂಗ್ ಬರ್ತು? ಚಲೋ ಬರ್ತಾ?
ಹೇಳಿ ನೋಡ್ತೀವಿ ಸುಮಾರು ಹಂಗೆ ಹಳೆ ಹಳೆದೆಲ್ಲ ಮದುವೆದೆಲ್ಲ ಹಾಕಿ.
ಹೌದು, ಭೃಂಗರಾಜ ಔಷಧಿ ಗಿಡ ಅಲ್ದಾ?
ಎರಡು ಮೂರು ಹೋಗ್ತದೆ, ಎರಡು ಮೂರು ಜನ ತಗೊಂಡು.
ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ, ಎಷ್ಟೊಂದು ಒಳ್ಳೆ ಉಪಯುಕ್ತವಾಗಿರುವಂತಹ ಗಿಡಗಳು, ತಿಂಡಿಗಳು ಇದೆಲ್ಲ ಬಂದಿವೆ.
ಇದೆಲ್ಲ ಯಾವ ಜಾತಿ ಇಲ್ಲಿರೋದು?
ಎಲ್ಲ ಹೋಮ್ ಮೇಡ್ ಪ್ರಾಡಕ್ಟ್ಸ್ಗಳು, ಬೇರೆ ಬೇರೆ ಜಾತಿ ಗಿಡಗಳು.
ಹಾ, ಹಳದಿ ಚೆಂಡೆ ಎಲ್ಲಿ ಇದು?
ಹಾಗೆ ಇನ್ನೊಂದು ವ್ಲಾಗನ್ನು ಕೂಡ ನಾನು ಪಾರ್ಟ್ ಟೂ ಅನ್ನು ಶೇರ್ ಮಾಡ್ತೀನಿ.
ಇನ್ನೊಂದ್ ಸಣ್ಣ ಎಣ್ಣೆ ಇದ್ದ ಮತ್ತೆ.
ಫಸ್ಟ್ ಪಾರ್ಟಲ್ಲಿ ನೀವು ಇದನ್ನೆಲ್ಲ ನೋಡಿದ್ರಿ. ಹಾಗೆ ಇಷ್ಟ ಆಗಿದ್ರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದರ ಪಾರ್ಟ್ ಟೂ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.